ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಾಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಈ ವಿಡಿಯೋದಲ್ಲಿ ಸರಳ ಸುಲಭವಾಗಿರ್ತಕ್ಕಂಥ ಮೂರು ಯೋಗಾಸನ, ಮೂರು ಸ್ಟ್ರೆಚಿಂಗ್ ಯೋಗಾಸನನ ನಾನು ಹೇಳ್ಕೊಡ್ತೀನಿ. ಇದನ್ನು ನೀವು ಪ್ರತಿದಿನ ಸಮಯ ಕೊಟ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದಂಗೆ ಈ ವಿಡಿಯೋದಲ್ಲಿ ತೋರಿಸ್ತಕ್ಕಂಥ ಆ ಮೂರು ಸ್ಟ್ರೆಚಿಂಗ್, ಮೂರು ಯೋಗಾಸನ, ಮೂರು ಅಭ್ಯಾಸಗಳು ಸರಿಯಾದ ಉಸಿರಾಟದ ಕ್ರಮತೆಯೊಂದಿಗೆ ನೀವು ಅಭ್ಯಾಸ ಮಾಡಿದಾದಲ್ಲಿ ನಿಮ್ಮ ಸ್ಪೈನಲ್ ಕಾರ್ಡ್ನ ಸಂಬಂಧಿತ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಅಂದರೆ ವರ್ಟಿಬ್ರೋ ಅಲ್ಲಿ ಸ್ಪೈನಲ್ ಕಾರ್ಡ್ ಅಂತ ಬಂದಾಗ ಮೂವತ್ತ್ಮೂರು ಜೋಡುಗಳು, ಆ ಮೂವತ್ತ್ಮೂರು ಜೋಡುಗಳಲ್ಲಿ ಅಂದರೆ ಡಿಸ್ಕಂಪ್ರೆಸ್ ಆಗೋದು. ಯಾರಿಗೆಲ್ಲ ಲಾಭ ಪ್ರಯೋಜನ ಅಂದಾಗ ಈ ಮೊದಲನೇ ಅಭ್ಯಾಸ ಬಹಳ ಮುಖ್ಯವಾಗಿ ಲಾಂಗ್ ಟೈಮ್ ಕುಳಿತು ಕೆಲಸ ಮಾಡ್ತಕ್ಕಂಥವ್ರು, ಡ್ರೈವಿಂಗಲ್ಲಿ ಇರ್ತಕ್ಕಂಥವರಿಗೆ, ಟೈಲರಿಂಗ್ ವರ್ಕ್ ಮಾಡ್ತಕ್ಕಂಥವರಿಗೆ, ಸಿಸ್ಟಮ್ನೊಂದಿಗೆ ವರ್ಕ್ ಮಾಡ್ತಕ್ಕಂಥವರಿಗೆ ಲಾಂಗ್ ಟೈಮು, ಅಥವಾ ಸ್ಟೂಡೆಂಟ್ಸಿಗೆ ಲಾಂಗ್ ಟೈಮ್ ಕುಳಿತಿರ್ತಾರಲ್ಲ, ಆ ಡಿಸ್ಕ್ಗಳ ಮೇಲಿರ್ತಕ್ಕಂಥ ಒತ್ತಡವನ್ನು ಕಡಿಮೆ ಮಾಡುವಲ್ಲಿ ಮೊದಲನೇ ಅಭ್ಯಾಸ. ಹಾಗೆ ಆ ಮೊದಲನೇ ಅಭ್ಯಾಸದಲ್ಲಿ ಹೃದಯದ ಸಮಸ್ಯೆಗಳು ಬರದಂತೆ ಪ್ರೊಟೆಕ್ಟನ್ನು ಮಾಡುವಲ್ಲಿ, ಹೃದಯದ ಕಾರ್ಯಕ್ಷಮತೆಯನ್ನು ಉನ್ನತಿಪಡಿಸುವಲ್ಲಿ, ಹಾಗೆ ಮೆದುಳಿಗೆ ಸಂಬಂಧಪಟ್ಟಂಥ ಅನೇಕ ರೀತಿಯ ಸಮಸ್ಯೆಗಳ ನಿವಾರಣೆ ಮಾಡುವಲ್ಲಿ, ಮೆದುಳಿಗೆ ಹೆಚ್ಚಕ ಯಥೇಚ್ಛವಾದ ಆಮ್ಲಜನಕದ ಪೂರೈಕೆ, ರಕ್ತದ ಪೂರೈಕೆ ಉಂಟು ಮಾಡುವಲ್ಲಿ, ಸೊ ಈ ರೀತಿಯಾದ ಒಂದು ಮೂರು ಸ್ಟ್ರೆಚಿಂಗ್, ಮೂರು ಅಭ್ಯಾಸನ ನೀವು ಸಮಯ ಕೊಟ್ಟುಕೊಂಡು ಪ್ರತಿದಿನ ಮಾಡೋದು. ಮೊದಲನೇದು. ಹಾಗೆ ಈ ಮೊದಲನೇ ಅಭ್ಯಾಸ ವಿಪರೀತವಾಗಿ ಕಾಲು ನೋವಿನಿಂದ ಬಳಲ್ತಕ್ಕಂಥ ಬಳಲ್ತಾ ಇರ್ತಕ್ಕಂಥವರಿಗೆ, ಹಾಗೆ ವೆರಿಕೋಸ್ವಿನ್ನ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೂ ಕೂಡ ಲಾಭದಾಯಕ. ಮೊದಲನೇ ಅಭ್ಯಾಸ ಉತ್ತಿತ ತಾಡಾಸನ. ಕಾಲ್ ಮಧ್ಯೆ ಒಂದಿಷ್ಟು ಅಂತರವನ್ನು ತೆಗೆದುಕೊಳ್ಳೋದು, ಒಂದು ಉಸಿರಾದ ಉಸಿರಾಟದ ಟೆಕ್ನಿಕನ್ನು ಬಳಸಿ ಅಭ್ಯಾಸ ಮಾಡೋದು. ನೋಡಿ, ಹಸ್ತ ಸೇರಿಸಿ ಇಂಟರ್ಲಾಕ್ ಮಾಡ್ಕೊಂಡಿರ್ತೀರ, ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಕ್ತಾ ಉಸಿರಾಟದ ತಂತ್ರವನ್ನು ಬಳಸಬೇಕು. ಉಸಿರು ತೆಗೆದುಕೊಳ್ತಾ ನೀವು ಕೈನ ಮೇಲೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಹೀಲನ್ನು ಮೇಲೆ ತರೋದು, ಕಾಪ್ ಮಸಲ್, ನಮ್ಮ ಕಾಪ್ ಮಸಲನ್ನು ದೇಹದ ಎರಡನೇ ಹೃದಯ ಅಂತ ಕರೀತಾರೆ. ಅಲ್ಲಿ ಸೆಳೆತ ಉಂಟಾಗಬೇಕು, ಅಂದರೆ ಕಾಲು ಬೆಳೆ ತುದಿಗೆ ಬರೋದು. ಹೋಲ್ ಸ್ಪೈನನ್ನು ಮೇಲ್ಮುಖವಾಗಿ ಹಿಗ್ಗಿಸ್ದಂಗೆ ಕೈನ ಸ್ಟ್ರೆಚ್ ಮಾಡಿ ಉಸಿರೊಂದಿಗೆ ಮೇಲೋಗೋದು. ನೋಡಿ, ಮತ್ತೊಮ್ಮೆ ನೋಡ್ಕೊಳ್ಳಿ.
ಈ ರೀತಿ ಒಂದು ಹದಿನೈದು ಇಪ್ಪತ್ತು ಬಾರಿ ಉಸಿರಾಟದೊಂದಿಗೆ ಕಾಲ್ಬೆಳ ತುದಿಗೆ ಬರೋದು, ಸ್ಪೈನನ್ನು ಮೇಲ್ಮುಖವಾಗಿ ಎಗಿಸ್ದಂಗೆ ಹಸ್ತನ ಸೇರಿಸಿ ಇಂಟರ್ಲಾಕ್ ಮಾಡಿ ಮೇಲ್ಮುಖವಾಗಿ ಎತ್ತೋದು. ಈ ರೀತಿ ಮಾಡಿದಾಗ ಎಂಟೈರ್ ಸ್ಪೈನಲ್ ಕಾರ್ಡಿಗೆ ಮಹತ್ತರವಾದ ಲಾಭ ಪ್ರಯೋಜನ ಉಂಟಾಗುತ್ತೆ. ಡಿಸ್ಕ್ಗಳ ಮಧ್ಯೆ ಉಂಟಾಗಿರ್ತಕ್ಕಂಥ ಒತ್ತಡ ಕಡಿಮೆ ಆಗುತ್ತೆ. ಆ ಎಂಟೈರ್ ಬ್ರೈನಿಗೆ ಡಿಸ್ಕ್ಗಳ ಮುಖೇನ ನರ, ನಮ್ಮ ದೇಹದ ನರಬಳ್ಳಿ ಎಲ್ಲವೂ ಕೂಡ ಹಾದೋಗಿರುತ್ತೆ. ಅಲ್ಲೆಲ್ಲವೂ ಕೂಡ ರಿಲೀಫ್ ಸಿಕ್ಕಿದಾಗ ಯಥೇಚ್ಛವಾದ ಆಮ್ಲಜನಕದ ಪೂರೈಕೆ ಮೆದುಳಿನ ಭಾಗಕ್ಕೆ, ತಲೆ ಭಾಗಕ್ಕೆ ಉಂಟಾಗುತ್ತೆ. ಸೊ ಅಧಿಕ ರಕ್ತದ ಒತ್ತಡ ಇದ್ದವರು ಸ್ವಲ್ಪ ನೋಡಿಕೊಂಡು ಹಂತವಾಗಿ ಪ್ರಾಕ್ಟೀಸ್ ಮಾಡೋದು. ಹಾಗೆ ಕಾಲ್ಬೆಳ ತುದಿ ಬಂದಾಗ ನಮ್ಮ ದೇಹದ ಎರಡನೇ ಹೃದಯ ಮೀನಿನ ಕಂಠ ಚೆನ್ನಾಗಿ ಆಕ್ಟಿವ್ ಆಗುತ್ತೆ. ಹಾಗೆ ಕಾಲಿನಲ್ಲಿ ವೆರಿಕೋಸ್ವಿನ ಸಮಸ್ಯೆ ಇದ್ದವರಿಗೆ, ಕಾಲು ನೋವು ಬರ್ತಾ ಇರೋರಿಗೆ ಪದೇ ಪದೇ ಈ ಮೊದಲನೇ ಅಭ್ಯಾಸ ಒಳ್ಳೆ ಲಾಭ ಪ್ರಯೋಜನವನ್ನು ಉಂಟು ಮಾಡುತ್ತೆ. ಒಂದು ಹದಿನೈದು ಇಪ್ಪತ್ತು ಬಾರಿ ಉಸಿರಾಟದೊಂದಿಗೆ ಈ ಮೂಮೆಂಟನ್ನು ಮಾಡುತ್ತೆ. ಎರಡನೇ ಅಭ್ಯಾಸ ತ್ರೈಯಕ ತಾಡಾಸನ. ನೋಡಿ, ಕಾಲ್ ಮಧ್ಯೆ ಸ್ವಲ್ಪ ಅಂತರ ಇಟ್ಕೊಂಡು ಕೂಡ ಮಾಡ್ಬೋದು, ಅಥವಾ ಕಾಲನ್ನ ಕೂಡಿಸಿ ಕೂಡ ಮಾಡ್ಬೋದು. ಉಸು ತೇಯ್ಕೊಳ್ತಾ ಕೈ ಮೇಲೆ ತರೋದು, ಹಸ್ತನ ಸೇರಿಸಿ ಇಂಟರ್ಲಾಕ್ ಮಾಡಿ ಮೇಲೆ ಮಾಡೋದು, ಮತ್ತು ಉಸು ತೇಯ್ಕೊಳ್ತಾ ಅಂದರೆ ಉಸಿರು ತೆಗೆದುಕೊಳ್ಳೋದು, ಉಸಿರು ಹೊರಾಗ್ತಾ ಸೈಡ್ ಬಾಗೋದು, ಮತ್ತು ಉಸಿರು ತೆಗೆದುಕೊಳ್ತಾ ನೇರ ಬರೋದು, ಉಸಿರು ಹೊರಾಗ್ತಾ ಸೈಡ್ ಬಾಗೋದು. ಸುಮಾರು ಜನಕ್ಕೆ ಸಯಾಟಿಕ ಆಗಿರುತ್ತೆ, ಒಂದೇ ಸೈಡಲ್ಲಿ ಸೊಂಟ ನೋವು, ಒಂದೇ ಕಾಲಲ್ಲಿ ಜೋಮು ಸೆಳೆತ ನೋವು, ಅಥವಾ ಮಿಡಲಲ್ಲಿ ಲೋಯರಲ್ಲಿ back pain, lower back pain, ಮಿಡಲಲ್ಲಿ back pain, ಆ ರೀತಿ ಇದ್ದವರಿಗೆ ಈ ಸ್ಟ್ರೆಚಿಂಗ್ ಒಳ್ಳೆ ಲಾಭ ಪ್ರಯೋಜನ ಉಂಟು ಮಾಡುತ್ತೆ. ಬ್ಯಾಕ್ ಪೇಯ್ನನ್ನು ನಿವಾರಣೆ ಮಾಡುವಲ್ಲಿ ಟೆಕ್ನಿಕಲ್ ಆಗಿ ಮಾಡಬೇಕು. ನೋಡಿ, ಉಸಿರು ತೆಗೆದುಕೊಳ್ಳೋದು, ಉಸಿರು ಹೊರ ಹಾಕ್ಬಿಡೋದು, ಮತ್ತು ಉಸಿರು ತೆಗೆದುಕೊಳ್ಳೋದು. ಈ ರೀತಿ ಎಡಬದಿಗೆ ಒಂದು ಹತ್ತು ಬಾರಿ ಬಾಗೋದು, ಉಸಿರು ತೆಗೆದುಕೊಳ್ಳೋದು, ಉಸಿರು ಹೊರಾಗ್ತಾ, ಮತ್ತೆ ಉಸಿರು ತೆಗೆದುಕೊಳ್ತಾ ಉಸಿರು ಹೊರಾಗ್ತಾ ಬಲಬದಿಗೆ ಒಂದು ಹತ್ತು ಬಾರಿ ಬಾಗೋದು. ಈ ರೀತಿ ಮಾಡ್ತಾ ಬಂದಂಗೆಲ್ಲ ಕೆಳಬೆನ್ನು ಸ್ಟ್ರೆಂಥನ್ ಆಗುತ್ತೆ. ಹಾಗೆ ಕೆಳಬೆನ್ನಿನ ನೋವಿದ್ದಲ್ಲಿ ನಿವಾರಣೆ ಮಾಡುತ್ತೆ. ಸಯಾಟಿಕ ಇದ್ದವರಿಗೆ ಕೂಡ ಒಳ್ಳೆ ರಿಲೀಫ್ ಸಿಗುತ್ತೆ. ಮೂರನೇ ಅಭ್ಯಾಸ, ಇದನ್ನು ತ್ರಯೇಕ ತಾಡಾಸನ ಅಂತ ಹೇಳ್ತಾರೆ. ಮೂರನೇದು ಕಟಿಚಕ್ರಾಸನ. ಕಾಲ್ ಮಧ್ಯೆ ಇನ್ನೊಂದಷ್ಟು ಸ್ವಲ್ಪ ಅಂತರ ಇಟ್ಕೊಳ್ಳೋದು.
ಸೊ ಇದನ್ನು ಕೂಡ ಅಧಿಕ ರಕ್ತದ ಒತ್ತಡ ಇದ್ದವರು ನೋಡ್ಕೊಂಡು ಮಾಡೋದು. ಈ ಮೂರನೇ ಅಭ್ಯಾಸ ಸರಿಯಾದ ವಿಧಿವಿಧಾನದಲ್ಲಿ ನೀವು ಮಾಡಿದಾಗ ಕುತ್ತಿಗೆಯ ಭಾಗದಲ್ಲಿನ ಮತ್ತು ಭುಜದ ಕೀಲುಗಳಿಂದ ಬಿಗಿತ್ವತೆ, ಜಡತ್ವತೆ ನಿವಾರಣೆ ಆಗುತ್ತೆ. ಅದರೊಂದಿಗೆ ದೇಹದ ಚಯಾಪಚಯ ಕ್ರಿಯೆ ಅಂದರೆ ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತೆ. ಅದರೊಂದಿಗೆ ಡಯಾಬಿಟಿಕ್ನ ಸಮಸ್ಯೆ ಇದ್ದವರಿಗೂ ಕೂಡ ಇದು ಮಹತ್ತರವಾದ ಲಾಭ ಪ್ರಯೋಜನ ಉಂಟು ಮಾಡುತ್ತೆ. ನೋಡಿ, ಉಸಿರು ತೆಗೆದುಕೊಳ್ಳೋದು, ಉಸಿರು ತೆಗೆದುಕೊಳ್ಳೋದು, ಉಸಿರು ಹೊರಂದಿಗೆ ಟರ್ನ್ ಆಗೋದು, ಮತ್ತು ಉಸಿರು ತೆಗೆದುಕೊಳ್ಳೋದು, ಉಸಿರು ಹೊರಂದಿಗೆ ಈ ರೀತಿ ಟ್ವಿಸ್ಟಿಂಗ್ ಟರ್ನ್ ಆಗೋದು. ಈ ರೀತಿ ಕೂಡ ಒಂದು ಈ ಕಡೆ ಒಂದು ಹತ್ತು ಬಾರಿ, ಈ ಕಡೆ ಒಂದು ಹತ್ತು ಬಾರಿ, ಅಥವಾ ಈ ಕಡೆ ಒಂದು ಇಪ್ಪತ್ತು ಬಾರಿ, ಈ ಕಡೆ ಒಂದು ಇಪ್ಪತ್ತು ಬಾರಿ ಚೆನ್ನಾಗಿ ಉಸಿರಾಟದೊಂದಿಗೆ ನೀವು ಪ್ರಾಕ್ಟೀಸ್ ಮಾಡಿದೆ ಅದಲ್ಲಿ ನಿಮ್ಮ ದೇಹದ ಚಯಾಪಚಯ ಕ್ರಿಯೆ ಚೆನ್ನಾಗಿ ನಡೀಲಿಕ್ಕೆ, ಡಯಾಬಿಟಿಕ್ನ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ಹಿಂದೆ ಹೇಳಿದಾಗೆ ಹಾಗೆ ಇದು ಜೀರ್ಣಾಂಗ ವ್ಯವಸ್ಥೆನ ಉನ್ನತಿಪಡಿಸುವಲ್ಲಿ, ಸಿ ಭುಜದ ಕೀಲುಗಳಿಗೆ ಮತ್ತು ಭುಜದ ಜೋಡುಗಳ ಸಮಸ್ಯೆಯನ್ನು ನಿವಾರಣೆ ಮಾಡುವಲ್ಲಿ, ಕುತ್ತಿಗೆ ಭಾಗದಲ್ಲಿ ಬಿಗಿತ್ವತೆ ಇದ್ದರೆ ನಿವಾರಣೆ ಮಾಡುವಲ್ಲಿ, ಸೊ ಈ ರೀತಿಯಾದ ಮೂರು ಸರಳವಾದ ಅಭ್ಯಾಸನ ಮಾಡೋದು. ಪ್ರತಿ ಅಭ್ಯಾಸದ ನಡುವೆ ನಿಮಗೆ ತುಂಬ ಸುಸ್ತಾಗ್ತಿದೆ, ಅಭ್ಯಾಸ ಮಾಡೋದು ಕಷ್ಟ ಆಗ್ತಿದೆ ಅಂದಾಗ ಸುಮ್ಮನೆ ಹಾಗೆ ನಿಲ್ಲೋದು. ಪ್ರತಿ ಅಭ್ಯಾಸದ ನಡುವೆ ಒಂದು ನಿಮಿಷಗಳ ಕಾಲ ರೆಸ್ಟ್ ತೊಗೊಳ್ಳೋದು, ಮತ್ತೆ ಅಭ್ಯಾಸ ಮಾಡೋದು, ಎರಡನೇ ಅಭ್ಯಾಸದಲ್ಲಿ ತೊಡಗೋದು, ಮತ್ತೆ ಏನು ಮಾಡಬೇಕು, ಈ ರೀತಿ ನಿಲ್ಲೋದು, ರೆಸ್ಟ್ ತೊಗೊಳ್ಳೋದು, ಮತ್ತೆ ಮೂರನೇ ಅಭ್ಯಾಸದಲ್ಲಿ ರೆಸ್ಟ್ ತೊಗೊಳ್ಳೋದು. ಅಥವಾ ಕಂಪ್ಲೀಟ್ ಈ ಮೂರು ಅಭ್ಯಾಸಗಳು ಮಾಡಿದ್ಮೇಲೆ ದೇಹ ತುಂಬ ದಣದಿದ್ರೆ ಏನು ಮಾಡಬೇಕು, ಬೆನ್ನ ಮೇಲೆ ಅಗಾಧವಾಗಿ ಮಲಗಿಬಿಡಬೇಕು. ಯಾವ ರೀತಿ ಶವಾಸನ ಅಂತ ಕರೀತಾರೆ. ನೋ ಪಿಲ್ಲೋ, ತಲೆಗೇನು ಒತ್ತಿಟ್ಕೊಳ್ಳಾಗಿಲ್ಲ ಅಥವಾ ಹಿಂದೆ ಏನು ಪ್ಯಾಕಿಂಗ್ ಕೊಟ್ಕೊಳ್ಳಾಗಿಲ್ಲ. ಬೆನ್ನ ಮೇಲೆ ಅಗಾಧವಾಗಿ ಈ ರೀತಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಮಲಗಿಬಿಡೋದು, ಒಂದು ಐದು ನಿಮಿಷ ಆದರೂ ಮಲಗಬೇಕು. ಈ ರೀತಿ ಮಲಗಿಬಿಟ್ಟಾಗ ಬಾಡಿ ಮೈಂಡ್ ಎಲ್ಲವೂ ಕೂಡ ಕೂಲ್ ಕಾಮಾಗಿ ರಿಲ್ಯಾಕ್ಸ್ ಆಗ್ಬಿಡುತ್ತೆ. ಮತ್ತೆ ದೇಹದಲ್ಲಿ ಎನರ್ಜಿ ರೀಗ್ರೈನ್ ಆಗಲಿಕ್ಕೆ ಸಹಕಾರಿ ಆಗ್ತದೆ. ಹಿಂದೆ ತೋರಿಸಿದಂಥ ಅಭ್ಯಾಸಗಳನ್ನು ನಿಯಮಿತವಾಗಿ ಪ್ರತಿದಿನ ಅಭ್ಯಾಸ ಮಾಡೋದು, ಒಂದು ಐದು ನಿಮಿಷ ಶವಾಸನದಲ್ಲಿ ಮಲಗೋದು, ಯಾವ್ದಾರ ಒಂದು ಸುಂದರವಾದ ಫ್ಲೋಟ್ ಮ್ಯೂಸಿಕ್ಕು ಅಥವಾ ಯಾವ್ದಾರ ಒಂದು ಮೆಲೋಡಿಯಾಗಿರ್ತಕ್ಕಂಥ ಮ್ಯೂಸಿಕನ್ನು ಕೇಳೋದು, ಅದನ್ನು ಮಾಡಿದಾಗಲೂ ಕೂಡ ಮಾನಸಿಕ ಒತ್ತಡ, ದೇಹದ ಆಯಾಸಯುಕ್ತ ನೋವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಸೊ ಆ ರೀತಿ ಟೆಕ್ನಿಕಲ್ ಆಗಿ ನೀವು ಪ್ರತಿದಿನ ಈ ಅಭ್ಯಾಸಗಳಲ್ಲಿ ತೊಡಗೋದು. ತದನಂತರ ನೋಡಿ, ಕಾಲು ಕೂಡಿಸೋದು, ಎಡಗಾಲು ಮಡ್ಚೋದು, ಬಲಗೈ ತಲೆ ಮೇಲೆ ನೇರ ಮಾಡೋದು, ಬಲಗಡೆ ತಿರುಗಿ ಮೇಲೆ ಬರೋದು. ಸೊ ಈ ರೀತಿ ಕ್ರಮಬದ್ಧವಾಗಿ ಅಭ್ಯಾಸ ಮಾಡ್ತಾ ಬಂದಂಗೆಲ್ಲ ಸ್ಪೈನಲ್ ಕಾರ್ಡ್ನ ಸಮಸ್ಯೆಗಳು ದೂರ ಆಗ್ತದೆ. ವೆರಿಕೋಸ್ವಿನ್ನ ಸಮಸ್ಯೆ ಇದ್ದಲ್ಲಿ ನಿವಾರಣೆ ಆಗುತ್ತೆ. ಕಾಲು ನೋವು ಬರ್ತಾ ಇದ್ದರೆ ನಿವಾರಣೆ ಆಗುತ್ತೆ. ಸ್ಪೈನಲ್ ಕಾರ್ಡ್ನ ಸಂಬಂಧಿತ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮೆದುಳಿನ ಭಾಗಕ್ಕೆ ಉತ್ತಮವಾದ ಪೋಷಣೆ ಉಂಟಾಗುತ್ತೆ. ದೇಹದ ಎಡನರಿಯ ಅದು ಚೆನ್ನಾಗಿ ಆಕ್ಟಿವ್ ಆಗಿದ್ದಾಗ ಇಲ್ಲಿ ಹೃದಯಕ್ಕೆ ಒತ್ತಡ ಕಡಿಮೆ ಉಂಟಾಗುತ್ತೆ. ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಮಾಡಿ ದೇಹದ ಕೆಳಭಾಗಕ್ಕೆ ಕಾಲು ಕಡೆ ಕಳಿಸಿದಾಗ ವಾಪಸ್ ಕಳಿಸುವಂಥ ಕೆಲಸನೇ ನಮ್ಮ ಕಾಪ್ ಮಸಲ್ ಮಾಡ್ತಕ್ಕಂಥದ್ದು. ವಾಪಸ್ ಕಳಿಸುವಂಥ, ಮೇಲ್ಗಡೆ ಕಳಿಸುವಂಥ ಕೆಲಸವನ್ನು ನಿರಂತರವಾಗಿ ನಮ್ಮ ಮೀನಿನ ಕಂಡ ಮಾಡ್ತಾ ಇರ್ತದೆ. ಸೊ ಈ ರೀತಿಯಾದ ಎಕ್ಸಸೈಸ್ಗಳನ್ನು ನಿಯಮಿತವಾಗಿ ನೀವು ಮನೇಲಿ ಈ ವಿಡಿಯೋದಲ್ಲಿ ನೋಡಿಕೊಂಡು ಮಾಡ್ಬೋದು. ಸೊ ಒಂದು ಒಂದು ವಾರ ನೀವು ವಿಡಿಯೋ ನೋಡಿಕೊಂಡು ಪ್ರಾಕ್ಟೀಸ್ ಮಾಡೋ ತದನಂತರ ನಿಮ್ಮ ತಲೆಯಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಈ ಪ್ರಾಕ್ಟೀಸನ್ನು ನೀವು ಮಾಡ್ತಾ ಬನ್ನಿ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.